ಸರ್ಚಿಂಗ್ ಫಾರ್ ರೈಟ್ ಪ್ರಾಪರ್ಟಿ ಟು ಇನ್ವೆಸ್ಟ್ ವಿಚ್ ಗಿವ್ಸ್ಟ್ ಎಲ್ಲರಿಗೂ ನಮಸ್ಕಾರ ಈ ಚೇಳೂರ್ ನ್ಯೂಟನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್ ಇಪ್ಪತ್ತೇಳು ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ ಅರವತ್ತು ಅಡಿ ಮೇನ್ ರೋಡ್ ಮೂವತ್ತು ಮತ್ತು ನಲ್ವತ್ತು ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟಿಗೆ ಅಂಡರ್ಗ್ರೌಂಡ್ ಎಲೆಕ್ಟ್ರಿಕ್ ಕೇಬಲ್ ಅಂಡರ್ಗ್ರೌಂಡ್ ಯು ಜಿ ಡಿ ವಾಟರ್ ಸಪ್ಲೈ ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲೇಬಲ್ ಇದೆ ಪರ್ಫೆಕ್ಟ್ ಪ್ರಾಪರ್ಟಿ ಫಾರ್ ಯುವರ್ ಸೆಕ್ಯೂರ್ ಆ್ಯಂಡ್ ಹೈ ರಿಟರ್ನ್ ಇನ್ವೆಸ್ಟ್ಮೆಂಟ್ ಫಸ್ಟ್ ಟ್ವೆಂಟಿ ಕಸ್ಟಮರ್ಸ್ ಹೂ ಬೈಸ್ ಆ್ಯಂಡ್ ಕನ್ಸ್ಟ್ರಕ್ಟ್ಸ್ ದೇರ್ ಪ್ರಾಪರ್ಟಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಸೈಟ್ ವಿಸಿಟ್ ಮಾಡಬೇಕೆಂದರೆ ಡೋರ್ ಟು ಡೋರ್ ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಅಬ್ಸಲ್ಯೂಟ್ಲಿ ಫ್ರೀ ನೀವು ಇದನ್ನು ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ ಹೆಡ್ ಆಫೀಸ್ ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿ ಅಥವಾ ಹಿಂದೂ ಮುಸ್ಲಿಮರ ಭಾವೈಕೇತ ಕೇಂದ್ರ ಹಾಗೂ ಪವಿತ್ರ ಯಾತ್ರಾ ಸ್ಥಳವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಘಮಲಾ ಗ್ರಾಮದ ಅಜರತ್ ಅಮ್ಮಾಜನ್ ಬಾವಾಜನ್ ದರ್ಗಾ ಮಹಾ ಗಂಧೋತ್ಸವ ಸೆಪ್ಟೆಂಬರ್ ನಾಲ್ಕು ಐದು ಮತ್ತು ಆರರಂದು ಅದ್ದೂರಿಯಾಗಿ ನಡೆಯಲಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಅಮ್ಮಾಜನ್ ಬಾಬಾಜನ್ರವರ ಕೃಪೆಗೆ ಪಾತ್ರರಾಗುವಂತೆ ದರ್ಗಾ ಕಮಿಟಿಯವರು ಮನವಿ ಮಾಡಿದ್ದಾರೆ ಚಿಂತಾಮಣಿ ತಾಲೂಕು ಹಿಂದೂ ಮುಸ್ಲಿಮರ ಭಾವೈಕ್ಯತೆ ತಾಣವಾದ ಮುರುಗಮಲ ದರ್ಗದ ಪಾಕಿ ಪಾಕಿಶಾವಲ್ಲಿ ಮತ್ತು ಅಜರತ್ ಸೈಯದ ಬಿ ಬಿ ಅಮ್ಮಾಜನ್ ರವರ ವಾರ್ಷಿಕ ಮಹಾಗಂಧೋತ್ಸವ ಉರುಸ್ ಹಾಗೂ ಕವಾಲಿ ಕಾರ್ಯಕ್ರಮಗಳು ಸೆಪ್ಟೆಂಬರ್ ನಾಲ್ಕರಿಂದ ಆರರ ತನಕ ಮೂರು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿರುವ ಹಿನ್ನೆಲೆಯಲ್ಲಿ ದರ್ಗಾ ಆವರಣದಲ್ಲಿ ದರ್ಗಾ ಕಮಿಟಿಯಿಂದ ಹಮ್ಮಿಕೊಂಡಿದ್ದ ಉದ್ದೇಶಿಸಿ ದರ್ಗಾ ಕಮಿಟಿ ಉಪಾಧ್ಯಕ್ಷ ಮೊಹಮ್ಮದ್ ಪಾಷಾ ಮತ್ತಿತರರು ಮಾತನಾಡಿ ಸೆಪ್ಟೆಂಬರ್ ನಾಲ್ಕು ಐದು ಮತ್ತು ಆರರಂದು ಅದ್ದೂರಿಯಾಗಿ ಅಮ್ಮಾಜನ್ ರವರ ಗಂಧೋಸ್ತವ ಉರುಸ್ ಹಾಗೂ ಕವಾಲಿ ಕಾರ್ಯಕ್ರಮ ನಡೆಯಲಿದ್ದು ಈ ಗಂಧೋತ್ಸವ ಕಾರ್ಯಕ್ರಮದಲ್ಲಿ ರಾಜ್ಯ ಹೊರರಾಜ್ಯ ಹಾಗೂ ದೇಶ ವಿದೇಶಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸುತ್ತಿದ್ದಾರೆ ಈಗಾಗಲೇ ದರ್ಗಾ ಆವರಣದಲ್ಲಿ ಕುಡಿಯುವ ನೀರು ಸ್ವಚ್ಛತೆ ಶೌಚಾಲಯ ಊಟದ ವ್ಯವಸ್ಥೆ ಪಾರ್ಕಿಂಗ್ ಸೇರಿದಂತೆ ಸಕಲ ಸಿದ್ಧತೆಗಳು ಭರದಿಂದ ಸಾಗುತ್ತಿದೆ ದರ್ಗಾಗೆ ಬರುವ ಭಕ್ತಾದಿಗಳು ಕಡ್ಡಾಯವಾಗಿ ಆಧಾರ್ ಕಾರ್ಡ್ ತರಬೇಕು ಮಕ್ಕಳ ಬಗ್ಗೆ ಎಚ್ಚರ ವಹಿಸಬೇಕು ಯುವಕರು ಬೈಕ್ ವೀಲಿಂಗ್ ಮಾಡಬಾರದು ಪ್ರತಿಯೊಬ್ಬರೂ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಕಾಪಾಡಬೇಕೆಂದು ಮನವಿ ಮಾಡಿದ ಅವರು ಸೆಪ್ಟೆಂಬರ್ ನಾಲ್ಕರ ಗುರುವಾರ ಅಜತ್ ಗೌಸ್ಪಾಕ್ ರವರ ಧ್ವಜ ಹಾರಿಸುವ ಕಾರ್ಯಕ್ರಮ ಸೆಪ್ಟೆಂಬರ್ ಐದರ ಶುಕ್ರವಾರ ಊರಿನ ಗಂಧೋತ್ಸವ ಹಾಗೂ ಸೆಪ್ಟೆಂಬರ್ ಆರರ ಶನಿವಾರ ಸರ್ಕಾರದಿಂದ ಗಂಧೋತ್ಸವ ಹಾಗೂ ರಾತ್ರಿ ಹತ್ತು ಗಂಟೆಗೆ ಕವಾಲಿ ಕಾರ್ಯಕ್ರಮ ನಡೆಯಲಿದೆ ಈ ಮೂರು ದಿನಗಳ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಅಮ್ಮಾಜಾನ್ ಬಾವಾಜನ್ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿ ಅಧ್ಯಕ್ಷ ಮಹಮ್ಮದ್ ಅನೀಫ್ ಸದಸ್ಯರಾದ ಮುರುಘಮಲಾ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಜಿ ಅನ್ಸರ್ ಖಾನ್ ಎಂ ಜೆ ಸುಹೇಲ್ ಅಹಮದ್ ಅಮಾನುಲ್ಲಾ ಜಬಿಯುಲ್ಲಾ ಅರಿಫ್ ಖಾನ್ ಅಲ್ಲಾ ಬಕಾಶ್ ನಜೀರ್ ಅಮೀರ್ ಖಾನ್ ತಲೀಮ್ ಫಯಾಜ್ ಅಬ್ದುಲ್ ಸಲಾಂ ಮುರುಘಮಲ ದರ್ಗಾ ಸೂಪರ್ವೈಸರ್ ಎಂ ಎ ತೊಯಬ್ ನವಾಬ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ನಮಸ್ಕಾರ ಈ ದಿನ ಇಲ್ಲಿ ನಾವು ಸೇರಿರೋದು ಉದ್ದೇಶ ಈ ಬರೋ ಐದನೇ ತಾರೀಕು ಮತ್ತು ಆರನೇ ತಾರೀಕು ಚಂದಲ್ಲೇ ಶರೀಫ್ ಅಂತ ಒಂದು ಉರ್ಸ್ ಕಾರ್ಯಕ್ರಮ ಇದೆ ಇದು ಈ ಸಲ ಬರೋದು ಈದ್ ಮಿಲಾದನ್ನು ಸಾವಿರದ ಐನೂರು ವರ್ಷದಗಳಿದ್ದ ಈ ಸಲ ಆಗೋದು ಈದ್ ಮಿಲಾದು ಒಂದು ಸಾವಿರದ ಐನೂರು ದಿನ ಈದ್ ಮಿಲಾದ್ ಆದರೆ ಇವರು ಈ ಅಮ್ಮಾಜಾನ್ ಬಾವಾಜನ್ನು ಉರಿಸಿ ಬರ್ತಾರೆ ಬರ್ತಾನಂದರೆ ಅದು ಈದ್ ಮಿಲಾದೆ ಅವರ ಇದರಲ್ಲೇ ಬರ್ತದೆ ಯಾವತ್ತು ಈ ನಮ್ಮ ಈದ್ ಮಿಲಾದ್ ಇದೆ ಆವತ್ತು ಈ ಅಮ್ಮಾಜಾನ್ ಬಾವಾಜಾನ್ ಅವರ ಸಂದಲ್ ಕಾರ್ಯಕ್ರಮ ಇಲ್ಲಿ ಸಂದಲ್ ಕಾರ್ಯಕ್ರಮ ಅಂದರೆ ಆವತ್ತು ಐದನೇ ತಾರೀಕು ಗಂಧಸಭಾನು ಊರಿಂದ ಇರ್ತದೆ ಆರನೇ ತಾರೀಕು ಸರ್ಕಾರದ ಇರ್ತದೆ ಆವತ್ತು ಈ ಕವಾಲಿ ಪ್ರೋಗ್ರಾಮ್ ಇರ್ತದೆ ಮತ್ತು ನಮ್ಮ ಇದರಲ್ಲಿ ಹೇಳ್ತಾರೆ ಕಲಾಂ ಅಂತ ಕಲಾಂ ಅಂದರೆ ಕವಾಲಿ ಇದು ಮತ್ತು ನಾವು ಭತ್ತಾದಿಲನ್ನ ಕೇಳ್ಕೊಳೋ ಅವ್ರನ್ನಲ್ಲಿ ಮನವಿ ಮಾಡೋದೇನೆಂದರೆ ನಮ್ಮ ಬರೋ ಭತ್ತಾದಿಗಳು ಬರೋ ಟೈಮ್ನಲ್ಲಿ ಆಧಾರ್ ಕಾರ್ಡ್ ತೊಗೊಂಡು ಬರಬೇಕು ಇಲ್ಲಿ ಸ್ವಚ್ಛತೆಯನ್ನು ಕಾ ಕಾಪಾಡಬೇಕು ಯಾಕಂದರೆ ಜನ ಬರ್ತಾರೆ ಅವರವ್ರ ಮಕ್ಕಳನ್ನು ಅವರು ಸುಖವಾಗಿ ನೋಡ್ಕೋಬೇಕು ಯಾಕಂದರೆ ಮನ್ನೆನ ಇದು ಮುಂಚಿನ ವರ್ಷ ಒಂದು ಮಗುವನ್ನು ಮಿಸ್ ಮಿಸ್ಸಾಗೆ ಮಿಸ್ ಆಗಿದ್ದಾರೆ ದಯವಿಟ್ಟು ನೀವು ಇನ್ನೊಂದು ನಾನು ಈ ನಮ್ಮ ನೋ ಹುಡುಗರನ್ನ ಒಂದು ಇಷ್ಟಪಡ್ತೀನಿ ಈ ವೀಲಿಂಗ್ ಮಾಡೋದು ದಯವಿಟ್ಟು ಅದನ್ನು ಬಿಟ್ಟುಬಿಡ್ರೆ ಯಾಕಂದರೆ ನಾವು ಬರೋದು ಒಂದು ತೊಗೊಂಡು ಅವ್ರ ಹತ್ರ ತೊಗೊಂಡೋಗಿ ಬರ್ತೀವಿ ನಾವು ಅದನ್ನು ಮತ್ತೆ ನಾವು ಇದು ಮಾಡ್ಕೊಂಡು ಹೋಗ್ಬಾರ್ದು ಅವ್ರ ಹತ್ರ ಬಂದು ಕೆ ಬೇಳ್ಕೊಂಡು ನಮ್ಮ ಏನೋ ಕಷ್ಟದ ಸುಖಗಳಿರ್ತಾರೆ ಅವ್ರ ಹತ್ರ ನಾವು ಬರೋದು ಅದನ್ನು ನಾವು ತೊಗೊಂಡೋಗ ನಮ್ಮ ನಾವು ಗಮನ ಇಟ್ಬಿಟ್ಟು ಅದನ್ನು ಬರೋವಾಗ ವೀಲಿಂಗ್ ಮಾಡೋದು ಮತ್ತೊಂದು ಬೇರೆ ಕಡೆ ಇಲ್ಲಿ ಕುಂಟೆ ಇದು ಎಲ್ಲ ಇದೆ ದಯವಿಟ್ಟು ಅಲ್ಲಿ ಹೋಗಬಾರ್ದು ಯಾಕಂದರೆ ನೀರಿಂದು ಇದಿದೆ ಆ ಕಡೆ ಬೆಟ್ಟಗಳ ಮೇಲೆ ಹೋಗೋದು ಇನ್ನೊಬ್ಬರನ್ನ ನಮ್ಮನಿಂದ ಬೇರೆಯವ್ರನ್ನ ನಾವು ತೊಂದರೆ ಮಾಡಬಾರ್ದು ಯಾವ ತೋಟಗಳ ಹತ್ರ ಹೋಗೋದು ಬರೀ ಇನ್ನೊಂದು ಮಾಡೋದು ಆ ಥರ ಮಾಡಿ ದಯವಿಟ್ಟು ಅದನ್ನು ಮಾಡಬಾರ್ದು ಯಾಕಂದರೆ ನಾವು ಬರೋದು ದೇವಸ್ಥಾನ ಹತ್ರ ಯಾಕಂದರೆ ಇಲ್ಲಿ ನೋಡಿ ಈ ಅಮ್ಮಾಜನ್ ಬಾವಾಜನ್ ಒಂದು ದರ್ಗಾ ಇದೆ ಆಮೇಲೆ ಇಲ್ಲಿ ಪಕ್ಕದಲ್ಲಿ ಒಂದು ಗೈಮುಖಿದೆ ಇದೆ ಯಾಕಂದ್ರೆ ಮುರುಗಮಲ್ಲ ಅವರ ಚಲಂ ಕೋಟೆ ಅಂತಾರೆ ಯಾಕಂದರೆ ಇಬ್ಬರು ದೇವರಲ್ಲಿ ಇಲ್ಲಿ ಪ್ರತಿ ಪ್ರತಿಯೊಬ್ಬರೂ ಪ್ರತಿ ಜಾತಿಯವರು ಬರ್ತಾರೆ ಇಲ್ಲಿ ಮರಿ ಮುಸ್ಲಿಮ್ಸವ್ರು ಇಂತಿಲ್ಲ ಮರಿ ಹಿಂದೂಸಲ್ಲಿ ಅಂತಿಲ್ಲ ಪ್ರತಿ ಜಾತಿಯವರು ಬರ್ತಾರೆ ಇಲ್ಲಿ ಎಲ್ರಗೂ ನಾವು ಅವ್ರ ಹತ್ರ ಬಂದಿದ್ದು ನಾವು ನಮ್ಮ ಕಷ್ಟಗಳು ಹೇಳ್ಕೊಂಡೋಗ ನಮ್ಮ ಕಷ್ಟಗಳೆಲ್ಲ ಇದು ಆಗಲಿ ಅಂತ ಬಿಟ್ಟು ನಾವು ಮೀಡಿಯಾ ಮುಖಾಂತರ ನೀವೆಲ್ಲರೂ ಬರೋ ಐದೋ ತಾರೀಕು ಆರೋ ತಾರೀಕು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ಇದು ಐದನೇ ತಾರೀಕು ಬರೋ ಐದನೇ ತಾರೀಕು ಮತ್ತು ಊರನ್ನ ಗಂಧ ಇದೆ ಆರನೇ ತಾರೀಕು ಬಂದು ಸರ್ಕಾರದ ಗಂಧ ಇದೆ ತಾವು ಮೀ ಮೀಡಿಯಾ ಮುಖಾಂತರ ನೀವೆಲ್ಲರನ್ನ ತಡಿಸ್ಬೇಕು ಅಂದ್ಬಿಟ್ಟು ನಮ್ಮ ಕಮಿಟಿ ಪರವಾಗಿ ನಮ್ಮ ಈ ಜಾಮಿಯಾ ಮಸೀದಿ ಕಂಪಟಿಯವರು ಮತ್ತು ವಿಶೇಷ ಒಂದೇನಪ್ಪ ಅಂದರೆ ನಮ್ಮ ಹಿಂದೂ ಬಾಯಿಗಳು ಇದೆಲ್ಲ ಉರಿಸೆ ಅಂತ ಹೇಳಲ್ಲ ಒಂದು ಹಬ್ಬ ಅಂತ ಹೇಳ್ತಾರೆ ಹಬ್ಬ ಥರ ಈ ಸುತ್ತ ಎಂಟು ಹತ್ತು ಹಳ್ಳಿಗಳಿದೆ ಯಾವು ಉರುಸು ಅಂತ ಹೇಳೋಲ್ಲ ನಮ್ಮೂರಲ್ಲಿ ಹಬ್ಬ ಆಗ್ತಾ ಇದೆ ಅಲ್ಲಿ ಹೋಗ್ಬೇಕು ಅಂದ್ಬಿಟ್ಟು ಕೆಲವರು ಡ್ಯೂಟಿಗೆ ಹೋಗೋರೆಲ್ಲ ರಜೆ ಆಗ್ತಾರೆ ಏನಪ್ಪ ಅಂದರೆ ನಿಮ್ಮ ಹಬ್ಬ ಆಗ್ತಾ ಇದೆ ಹಬ್ಬಕ್ಕೆ ಹೋಗಬೇಕು ಅಂತ ಇದನ್ನು ಇದು ಮಾಡ್ತಾರೆ ದಯವಿಟ್ಟು ನೀವು ಅದನ್ನು ಗಮನ ಇಟ್ಕೊಂಡು ಎಲ್ರಿಗೂ ನಾನು ಮನವಿ ಮಾಡಿ ನಿಮ್ಮ ಮುಖಾಂತರ ನೀವು ಎಲ್ಲರೂ ತಲ್ಸ್ಬೇಕು ಇದು ನೀವು ಅದರಲ್ಲಿ ನಮ್ಮ ಭಾಗಿಯಾಗಿ ಸಹಾಯ ಮಾಡಬೇಕು ಅಂದ್ಬಿಟ್ಟು ನಿಮ್ಮನ್ನೆಲ್ಲ ಜೈ ಹಿಂಗ್ ಜೈ ಕರ್ನಾಟಕ ಮತ್ತು ಇನ್ನೊಂದು ಊಟದ ವ್ಯವಸ್ಥೆ ಇರ್ತದೆ ಯಾವಾಗ ಮೂರು ದಿವಸವೂ ಊಟ ನಡೀತಾನೆ ಇರ್ತದೆ ಬಗ್ತಾಯಿದ್ರು ಬರೋವರೆಲ್ಲ ಊಟ ಹಾಕ್ಕೋತಾರೆ ಮತ್ತು ಕವಾಲಿಗೆ ಪೆಂಡಲ್ ಹಾಕಿದ್ದೀರಿ ನೀರು ವ್ಯವಸ್ಥೆ ಇರ್ತದೆ ಇರೋದಕ್ಕೆ ಅದನ್ನು ಏನು ತೊಂದರೆ ಏನಿಲ್ಲ ಮೂರು ಸ್ವಚ್ಛತೆಯನ್ನು ನೀವು ಕಾಪಾಡಬೇಕು ನಾವು ಮಾಡ್ತಾಯಿದ್ದೀರಿ ನೀವೂ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಯಾಕಂದ್ರೆ ನಾವು ಬರೋ ಬಗ್ತಾ ಇದ್ರು ತಾವು ನಾವು ಎಲ್ಲಿ ಹಾಕ್ಬೇಕು ಏನು ಕಸ ಹಾಕ್ಬೇಕು ಅನ್ನೋದೆಲ್ಲ ಅಲ್ಲಿ ತಿನ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಯಾರೂ ಇದು ಮಾಡೋಕ್ಕಾಗಲ್ಲ ಯಾಕಂದರೆ ಎರಡು ದಿವಸದಲ್ಲಿ ಒಂದು ಲಕ್ಷ ಜನ ಬಂದು ಹೋಗ್ತಾರೆ ಒಂದು ಲಕ್ಷ ಜನ ಎರಡು ದಿವಸ ಒಂದು ಲಕ್ಷ ಜನ ಮೇಲೆ ಬಂದು ಹೋಗ್ತಾರೆ ಅದರಿಂದ ದಯವಿಟ್ಟು ನಾನು ನಮ್ಮನ್ನು ಮನವಿ ಅಂದರೆ ಸ್ವಚ್ಛತೆಯನ್ನು ಕಾಪಾಡಿ ಎಲ್ಲರಿಗೂ ನಮಸ್ಕಾರ ಐದು ಆರನೇ ತಾರೀಕು ಉರುಸ್ ಕಾರ್ಯಕ್ರಮ ಇದೆ ಈ ಉರುಸ್ ಕಾರ್ಯಕ್ರಮ ಅಮ್ಮಾಜಾನ್ ಭಾವನ ಉರುಸು ಯಾವ ಡೇಟ್ ಅಂತ ಯಾರಿಗೂ ಕನ್ಫ್ಯೂಸ್ ಆಗಲ್ಲ ಯಾಕಂದರೆ ಇದನ್ನು ಮೊದಲು ಹಿರಿಯರು ಮೀಲಾದ ನಬಿ ಏನು ನಮ್ಮ ಪೈಗಂಬರ್ ಮೀಲಾದ ನಬಿ ಮಾಡ್ತೀವಿ ಆ ದಿನ ಉರುಸು ಆಗಬೇಕು ಅಮ್ಮ ಮಹಾಜನ್ ಅಂತ ನಿಗದಿತಪಡಿಸಿದ್ದಾರೆ ಆ ಸಂದರ್ಭಕ್ಕೆ ಆಗುತ್ತೆ ಮತ್ತು ನಮ್ಮ ಕಮಿಟಿಯವರು ಏನು ಈ ಉರುಸ್ ಕಾರ್ಯಕ್ರಮಕ್ಕೆ ಸುಮಾರು ಎರಡು ವರ್ಷದಿಂದ ಇದ್ದಾರೆ ಅನುದಾನ ಎಷ್ಟು ಬೇಕು ಅಷ್ಟು ಅನ್ನದಾನ ತಂದಿದ್ದಾರೆ ಯಾಕಂದರೆ ಸಾರ್ವಜನಿಕ ಯಥಾ ತೊಂದರೆ ಆಗಬಾರ್ದು ಅಂತ ಹೇಳಿಬಿಟ್ಟು ಮತ್ತು ಇವಾಗ ನಾನು ನೋಡ್ತಾ ಇದ್ದೀವಿ ಎಲ್ಲ ಕಡೆ ಮಳೆ ಜಾಸ್ತಿ ಆಗ್ತಾಯಿದೆ ಆದ್ದರಿಂದ ಎಲ್ಲ ವಾಟರ್ ಪ್ರೂಫ್ ಆಗಬೇಕಂತ ಹೇಳಿಬಿಟ್ಟಿದ್ದೆ ವಾಟರ್ ಫುಲ್ ವ್ಯವಸ್ಥೆ ಮಾಡಿದ್ದಾರೆ ಪಾರ್ಕಿಂಗ್ ವ್ಯವಸ್ಥೆ ಒಳ್ಳೆ ರೀತಿಯಲ್ಲಿ ಮಾಡಿದ್ದೀವಿ ಮತ್ತು ಈ ಜನ ಬರೋ ಇದಕ್ಕೆ ನಮ್ಮ ಅಧ್ಯಕ್ಷರು ಆ ಮೂರು ದಿವಸದ ಊಟದ ವ್ಯವಸ್ಥೆಯನ್ನು ಅವರು ಈ ಕಮಿಟಿ ಅಧ್ಯಕ್ಷ ಇದಲ್ಲ ಅವರು ಅದು ಇದು ಮಾಡ್ಕೊಂಡಿದ್ದಾರೆ ನಾವು ಹೇಳಿ ಯಾರು ಯಾರೂ ಬರ್ತೀರಾ ತನ್ನ ವೇಗ ನಲ್ವತ್ತಿಂದ ಐವತ್ತು ವೇಗಕ್ಕೆ ಇಟ್ಕೊಳ್ಳಿ ಮಕ್ಕಳು ವೀಲಿಂಗ್ ಮಾಡಬೇಡಿ ಯಾಕಂದರೆ ಇಲ್ಲಿ ಬರೋದು ಆಶೀರ್ವಾದ ತಗೊಂಡೋಗೋಕ್ಕೆ ಇದಕ್ಕೊಂದು ಕೆಟ್ಟಸೆ ತರಬೇಡಿ ಮುರುಗಮಲ್ಲ ಅಂದರೆ ಒಂದು ಐತಿಹ ಐತಿಹಾಸಿಕ ಸ್ಥಳವಾಗಿರುತ್ತೆ ಇಲ್ಲಿ ಮುತ್ತೇಶ್ವರ ಸ್ವಾಮಿ ಮತ್ತು ಅಮ್ಮಾಜನ್ ಭಾವದ ನಿರೋಧಕ್ಕೋಸ್ಕರ ನಮ್ಮ ಮುರುಗಮಲಾಗ ಒಳ್ಳೆಯ ಹೆಸರಿದೆ ಈ ಊರುಸ್ ಕಾರ್ಯಕ್ರಮಕ್ಕೆ ಮತ್ತೆ ಕವಾಲಿ ಏರ್ಪಾಟನ್ನು ಮಾಡಿದ್ದಾರೆ ಆ ಐದನೇ ತಾರೀಕು ಊರಿನ ಗಂಧ ಇರುತ್ತೆ ಆರನೇ ತಾರೀಕು ಸರ್ಕಾರ ಬೋರ್ಡಿಂದ ಗಂಧ ಇರುತ್ತೆ ಆವತ್ತು ಕವಾಲಿ ಇರುತ್ತೆ ಬಂದು ಪ್ರತಿಯೊಬ್ಬರು ಇದನ್ನು ವೀಕ್ಷಣೆ ಮಾಡಿ ستوش پڑ سوکنے یو آگے طرح نوڈکتا یہ سندر بھائیستے السلام علیکم و رحمۃ اللہ و برکاتہ سب سے پہلے میں پاپ پروزگار کا شکر گزار ہوں بات اول اکرام صاحب اکرام کا بھی شکر گزار ہوں جو عروس پانچ اور چھ تاریخ کو ہونے والا ہے اس دن ہمارے نبی کریم صلی اللہ علیہ وسلم کا پیدائش کا دن ہے پانچ تاریخ کے دن اس میں امہ جان باؤ جان کا دربار ہمارے ہندوستان میں مشہور ہے یہاں پر جو بھی حضرت حضرات آتی خواتین خواتین بھی آتی حضرات بھی آتی مرد نوجوانہ بھی آتی سب سے ہماری ایک عازیہ نے گزارش کہا بولے تو بنگلور سے لے کدھر سے بھی آتی روڈ پر ویلنگ کرنا روڈ کے اندر کوئی بھی شور شرابہ کر لے کے یہ سبھی ہمارے لیے ناصب نہیں ہے ہمارا اسلام کیا بولتا ہے سب سے پہلے آدھا ایمان ہماری پاک صافی اس کے بعد ہماری انسانیت ہم یہاں پر ہمارے ہندو مسلم بھائی سبھی سب مل کر یہاں کے جتنے بھی خریہ ہیں آزو بازو کے خریہ والے اماں جان باوا جان کے عرس کو ایک عید مناتی اور مرغ ملا نوجوان کمیٹی مرغ جامعہ مسجد نوجوان کمیٹی اور ہماری مرغ ملے کی درگاہ کمیٹی کا سب کا بھی یہاں پر ساتھ ہے اور ہمارے ہندو بھائیوں کا بھی اچھے سے اچھا ساتھ ہے اننا اس کے سے میں اتنا ہی بولنا چاہتا ہوں کوئی شور شرابہ کوئی یہاں کیا آبد کرنا ہر ایک چیز کا انتظام ہے چھوٹی موٹی غلطی ہوتی ہے اسے درکنار کر کے انشاءاللہ اچھا کام کریں گے آنے والے ضلع میں بس اللہ کے ساتھ ہمیں بھروتا رکھی ಡಾಕ್ಟರ್ ರಂಗಾರಾವ್ ಆಸ್ಪಿಟಲ್ ಗಜಾನ ಸರ್ಕಲ್ ಚಿಂತಾಮಣಿ ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ ಸೀನಿಯರ್ ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಗೌಟ್ ರಿಜಿಸ್ಟರ್ಡ್ ನ್ಯಾಚುರೋಪತಿ ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿ ಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ ಜಡ್ ಚರ್ಮ ಮತ್ತು ಮರ್ಮವ್ಯಾಧಿಗಳು ಕೀಲು ವಾಯು ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು ಬಿಳಿ ಮಚ್ಚಗಳು ಕೂದಲು ಉದುರುವುದು ಮಡವೆಗಳು ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ ಧೂಮಪಾನ ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು ವಿವರಗಳಿಗೆ ಉಮರಣ್ ಡಿಸೈನರ್ಸ್ ಈರುಳ್ಳಿ ಬಜಾರ್ ಚಳ್ಳೂರು ರಸ್ತೆ ಚಿಂತಾಮಣಿ ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು ಯು ಪಿ ವಿ ಸಿ ಮತ್ತು ಸಾಪಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು ಒಂದು